ಜೀತ ಪದ್ಧತಿ ನಿರ್ಮೂಲನೆ ಎಲ್ಲರ ಸಹಭಾಗಿತ್ವ ಅಗತ್ಯ. ಗೌರವಾನ್ವಿತ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಶ್ರೀ ಎಸ್ ಎಲ್ ಚೌಹಾನ್ ಅವರು ಹೇಳಿದರು. ಸಮಾಜಕ್ಕೆ ಅಂಟಿಕೊಂಡಿರುವ ಜೀತ ಪದ್ಧತಿ ನಿರ್ಮೂಲನೆ ಮಾಡಲು ಅಧಿಕಾರಿಗಳ ಪ್ರಾಮಾಣಿಕ ಪ್ರಯತ್ನ ಮತ್ತು ಸಂಘ ಸಂಸ್ಥೆಗಳ ಸಹಭಾಗಿತ್ವವು ಅಗತ್ಯ ಎಂದು ಗೌರವಾನ್ವಿತ ಏಳನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಶ್ರೀ ಎಸ್ ಎಲ್ ಚೌಹಾನ್ ಅವರು ಹೇಳಿದರು. ಚಿಕ್ಕೋಡಿ ಪಟ್ಟಣದ ಉಪವಿಭಾಗಾಧಿಕಾರಿ ಸಭಾಂಗಣದಲ್ಲಿ ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ, ತಾಲೂಕು ಕಾನೂನು ಸೇವೆಗಳ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘ ಚಿಕ್ಕೋಡಿ ಇವರ ಆಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಜೀತ ಪದ್ಧತಿ ನಿರ್ಮೂಲನಾ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡ್ತಾ, ಜೀತದಾಳುಗಳನ್ನು ಜೀತ ಪದ್ಧತಿಯಿಂದ ಮುಕ್ತಗೊಳಿಸುವ ಮತ್ತು ಅವರಿಗೆ ಪುನರ್ವಸತಿ ಕಲ್ಪಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳ ಪ್ರಾಮಾಣಿಕ ಪ್ರಯತ್ನ ಅಗತ್ಯವಿದೆ ಎಂದರು. ಪಡೆದ ಹಣವನ್ನ ತೀರಿಸುವವರೆಗೂ ಜೀತ ಪದ್ಧತಿಯಡಿ ಸಿಲುಕುವ ಜೀತದಾಳುಗಳು ಸ್ವತಂತ್ರ ಕಳೆದುಕೊಳ್ಳುತ್ತಾರೆ. ಭೂಮಾಲೀಕರು ಸೇರಿದಂತೆ ಬೇರೆ ಬೇರೆಯವರು ಜೀತದಾಳುಗಳಿಗೆ ಇಲ್ಲ ಸಲ್ಲದ ನೆಪವೊಡ್ಡಿ ಕಿರುಕುಳ ನೀಡುತ್ತಾರೆ. ಬದುಕಿದ್ರೂ ಬದುಕಲಾರದಂತಹ ಸ್ಥಿತಿ ನಿರ್ಮಿಸಿರುತ್ತಾರೆ ಎಂದರು. ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರು ಜಾರಿಯಾದ ನಂತರ ದೇಶ ವಿವಿಧ ಕಡೆ ಜೀತ ಪದ್ಧತಿ ಜೀವಂತವಾಗಿದೆ. ಇದರ ನಿರ್ಮೂಲನೆಗೆ ಎಲ್ಲರ ಸಹಕಾರ ಬೇಕಾಗಿದೆ ಎಂದರು. ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಜೀತದಾರರಿಗೆ ಒದಗಿಸಿ ಜೀತ ಪದ್ಧತಿಯಿಂದ ಮುಕ್ತಿಗೊಳಿಸಬೇಕು ಎಂದು ಜಿಲ್ಲೆಯ ಜೀತ ಪದ್ಧತಿಯ ವ್ಯಕ್ತಿ ಒಳಗಾಗಿದ್ದಂತಹ ವ್ಯಕ್ತಿ ರಕ್ಷಣೆ ಸಾರ್ವಜನಿಕರು ಮಾಹಿತಿ ನೀಡುವಂತೆ ಸಲಹೆ ನೀಡಿದರು.
ಇದನ್ನ ಎಕ್ಸ್ಪ್ಲಾಯ್ಟ್ ಮಾಡ್ತಾರೆ ಅಂತ ಕೇಳಿದ್ರೆ, ಒಂದು ಐದು ಸಾವಿರ ರೂಪಾಯಿ ದುಡ್ಡು ಕೊಡೋದು, ಐದು ಸಾವಿರ ರೂಪಾಯಿ ಜೊತೆ ಅದರ ಬದಲಾಗಿ ಬಲವಂತವಾಗಿ ಅವನ ಕಡೆಯಿಂದ ಕೆಲಸ ತಗೊಳ್ಳೋದು. ಹೇಳಿದ್ರೆ ಎಲ್ಲರೂ ಅದಕ್ಕೆ ಟೈಮ್ ಫಿಕ್ಸ್ ಇಲ್ಲ, ರಜೆ ಇಲ್ಲ, ಸಮಯ ಇಲ್ಲ, ಸಂದರ್ಭ ಇಲ್ಲ, ಕೆಲಸ ಮಾಡಿಸ್ಕೊಳ್ಳೋದು. ಫೋರ್ಸ್ ಲೇಬರ್, ಫೋರ್ಸಿಬಲ್ ಲೇಬರ್. ಮತ್ತು ಊಟಕ್ಕೆ ಕೊಡುವಂಥದ್ದು ಅನ್ನ, ದುಡಿಸ್ಕೊಳ್ಳ ದುಡಿಸ್ಕೊಳ್ಳುವಂಥ ವ್ಯಕ್ತಿ ತಿನ್ನುವಂಥ ಆಹಾರ ಆ ವ್ಯಕ್ತಿಗೆ ಸಿಗ್ತಿರ್ಲಿಲ್ಲ. ಹಾಗಾಗಿ ಜೀತದಾಳುವಿನ ಆರೋಗ್ಯ ಸ್ಥಿತಿ ಕೂಡ ಅಷ್ಟು ಆರೋಗ್ಯವಾಗಿ ಇರ್ತಿರ್ಲಿಲ್ಲ. ಹೇಳಿದ್ರು, ತಂದೆ ಏನಾದರೂ ಜೀತದಾಳಾಗಿ ದುಡಿತಾ ಇದ್ರೆ ಆತನಿಗೆ ವಯಸ್ಸಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತಂದ್ರೆ ಆತನ ಮಗನನ್ನ ಜೀತದಾಳಾಗಿ ಇಟ್ಕೊಳ್ಳೋದು. ಒಂದು ಏನಾಗಿತ್ತಂತಂದ್ರೆ ಸಿಸ್ಟಮ್ ಆವಾಗ ಒಂದು ಹೆರಿಡಿಟರಿ ಅನ್ನುವಂಥದ್ದು ಮಾಡ್ಕೊಂಡ್ಬಿಟ್ಟಿದ್ರು ಜನ. ಆ ರೀತಿ ಬಡವರನ್ನ ತುಳಿತಾ ಇದ್ರು.
ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಕಾನೂನು ಜಾರಿಗೆ ಬಂದಿ ಬಂದಿದ್ದರಿಂದ ಸಮಾಜದಲ್ಲಿ ಬಹಳಷ್ಟು ಈ ಜೀತ ಪದ್ಧತಿಯ ಬಗ್ಗೆ ಪ್ರಚಾರ ಮತ್ತು ಸಹಾಯಗಳನ್ನ ಮಾಡ್ತಾ ಇದ್ದಿದ್ದರಿಂದ ಅದರ ಸಂಖ್ಯೆ ಕಡಿಮೆ ಆಗಿದೆ. ಆದರೂ ಕೂಡ ಕೆಲವು ಪ್ರದೇಶಗಳಲ್ಲಿ ಇನ್ನೂ ಈ ಜೀತ ಪದ್ಧತಿ ಜೀವಂತವಾಗಿರುವಂಥದ್ದು ಬಹಳ ದುಃಖದ ಸಂಗತಿ. ಯಾಕೆ ಇನ್ನೂ ಸಂಪೂರ್ಣವಾಗಿ ಇದು ನಿರ್ಮೂಲನೆ ಆಗಿಲ್ಲ ಅಂತ ಕೇಳಿದ್ರೆ, ಈ Bonded Labour System Abolition Act ಅನ್ನು ನಾವು ಗಂಭೀರವಾಗಿ ಮತ್ತು ಪರಿಣಾಮಕಾರಿ ಪರಿಣಾಮಕಾರಿಯಾಗಿ ಜಾರಿಗೆ ತರೋದ್ರಲ್ಲಿ ಸ್ವಲ್ಪ ನಾವು ಎಡವಿದ್ದೀವಿ ಅಂತ ಹೇಳಿ ಇಷ್ಟಪಡ್ತೀನಿ. ಇದು ಕಾಗ್ನಿಸೇಬಲ್ ಆಫೆನ್ಸು, ಬೇಲೇಬಲ್ ಆಫೆನ್ಸು. ಇದನ್ನ ನಮ್ಮ ಡಿ ಸಿ ಅವರು, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅವರು ನಡೆಸ್ತಾರೆ. ಡಿವಿಷನಲ್ ಏರಿಯಾದಲ್ಲಿ ಎ ಸಿ ಅವರು ಅದನ್ನ ಕಂಡಕ್ಟ್ ಮಾಡ್ತಾರೆ ಮತ್ತು ಸಿವಿಲ್ ಕೋರ್ಟಿಗೆ ಅದರಲ್ಲಿ ಇಂಟರ್ಫಿಯರ್ ಆಗುವಂತ ಅವಕಾಶ ಇಲ್ಲ. ಹಾಗಾಗಿ ಈ ಕಾನೂನು ಚಿಕ್ಕದಿದ್ರು ಕೂಡ ಇದರ ಕೆಲಸ ಬಹಳ ದೊಡ್ಡದಿದೆ. ದಯವಿಟ್ಟು ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೆ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಎಲ್ಲೆಲ್ಲಿ ನಿಮ್ಮ ಗಮನಕ್ಕೆ ಈ ಜೀತ ಪದ್ಧತಿ ಜೀವಂತ ಇದೆ ಅಂತ ಗೊತ್ತಾಗ್ತದೆಯೋ ತಕ್ಷಣ ನೀವು ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಲಿ, ಎ ಸಿ ಅವರಿಗಾಗಲಿ ಅಥವಾ ವಿಜಿಲೆನ್ಸ್ ಕಮಿಟಿ ಇರ್ತದೆ, ಅವರಿಗೆ ನೀವು ದಯವಿಟ್ಟು ತಿಳಿಸ್ಬೇಕು. ಆ ತಿಳಿಸೋದ್ರಿಂದ ಏನಾಗ್ತದೆ ಅಂತಂದ್ರೆ ಆ ಜೀತ ಪದ್ಧತಿನ ನಾವು ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ತಿಳಿಸಲಿಲ್ಲ, ಗಮನಕ್ಕೆ ತರಲಿಲ್ಲ ಅಂತಂದ್ರೆ ಅದು ಹಾಗೇನೆ ಮುಂದುವರಿತಾ ಇರ್ತದೆ. ಅದರಿಂದ ಕೂಡ ಏನಾಗ್ತದೆ, ನಾವು ಕಾನೂನನ್ನು ಜಾರಿಗೆ ತರ್ತಾ ಇಲ್ಲ ಅನ್ನುವಂಥ ಭಾವನೆ ಬರ್ತದೆ. ಹಾಗಾಗಿ ಜೀತ ಪದ್ಧತಿಯನ್ನ ನಾವು ಪ್ರತಿ ವರ್ಷ ಇವತ್ತು ಒಂದೇ ದಿನ ನಾವು ನಿರ್ಮೂಲನೆ ಮಾಡಲಿಕ್ಕೆ ಪಣ ತೊಡ್ತೀವಿ, ಇವತ್ತು ಒಂದೇ ದಿವಸ ನಾವು ಈ ಕಾರ್ಯಕ್ರಮ ಮಾಡಿ ಬಿಡ್ತೀವಿ ಅಂತ ಅಲ್ಲ, ಇದು ಆಗಾಗ ನಡೀತಾ ಇರುವಂತದ್ದು. ಒಂದು ವರ್ಷಕ್ಕೊಮ್ಮೆ ಯಾಕೆ ಮಾಡ್ತಾರೆ ಅಂತಂದ್ರೆ ನಮಗೆ ಮರೆಯುವುದು ಜಾಸ್ತಿ, ನಮ್ಮ ಭಾರತ ದೇಶದ ಮರೆಯುವುದು ಜಾಸ್ತಿ, ಮರ್ತು ಬಿಡ್ತಿರ್ತೀವಿ ನಾವು. ನೆನಪು ಮಾಡ್ಕೊಳ್ಳುವಂಥದ್ದು ಇದು, ನೆನಪು ಇವತ್ತು ಮಾಡ್ಕೊಳ್ಳುವಂಥ ನೆನಪು ಮಾಡ್ಕೊಳ್ಳುವಂಥದ್ದು. ಹುಟ್ಟುಹಬ್ಬ ಆಚರಿಸ್ತೀವಿ ನಾವು, ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀವಿ. ಯಾಕೆ? ಏನ್ ಏನ್ ಮಾಡೋದಿದೆ ಅವತ್ತು ಬರ್ತ್ಡೇ ದಿವಸ? ಏನ್ ಮಾಡೋದಿರ್ತೇವೆ? ಏನ್ ಸಾಧನೆ ಮಾಡೋದು ಏನು ಇರಂಗಿಲ್ಲ ಅವತ್ತು, ಏನು ಇರಂಗಿಲ್ಲ. ಯಾಕೆ ಮಾಡ್ತೀವಿ ಅಂದ್ರೆ, ನಾನು ಈ ದಿವಸ ಹುಟ್ಟಿದ್ದೀನಿ, ಹುಟ್ಟಿದ್ದೀನಿ ಕರೆಕ್ಟು, ಹುಟ್ಟಿದ್ದೀನಿ ಕರೆಕ್ಟು, ಬಟ್ ಯಾವ ರೀತಿ ನೀವು ಜೀವನ ಮಾಡ್ತಾ ಇದ್ದೀರಿ ಸಮಾಜದಲ್ಲಿ? ಬೇರೆಯವ್ರಿಗೆ ತೊಂದರೆ ಕೊಟ್ಟು ಬೇರೆಯವರಿಗೆ ಮನಸ್ಸು ನೋಯಿಸಿ ಜೀವನ ಮಾಡ್ತಾ ಇದ್ದೀರೋ ಅಥವಾ ಎಲ್ಲರಿಗೆ ಅವ್ರು ಅನ್ಸ್ಕೊಳ್ಳುವಂತ ಒಳ್ಳೆ ರೀತಿಯಲ್ಲಿ ಅನ್ಸ್ಕೊಳ್ಳುವಂಗೆ ಜೀವನ ಮಾಡ್ತಾ ಇದ್ದೀರಿ ಅನ್ನೋದು ನಾವು ಇಂಟ್ರಾಸ್ಪೆಕ್ಟ್ ಮಾಡ್ಕೋಬೇಕು. ಬರೀ ಬರ್ತಡೇ ಅಂತೇಳಿ ಕೋಟಿ ಗಟ್ಟಲೆ ಖರ್ಚು ಮಾಡೋದು, ಲಕ್ಷ ಗಟ್ಟಲೆ ಖರ್ಚು ಮಾಡೋದು, ಅವ್ರನ್ನ ಊಟ ಹಾಕ್ಸೋದು, ಇವ್ರನ್ನ ಕರ್ಸೋದು, ಏ ನಾನು ಬರ್ತಡೇ ಮಾಡಿದೆ ಅದು ಅಲ್ಲ, ಅದು ಬರ್ತಡೇ ಅಲ್ಲ. ನಾವು ಏನ್ ಮಾಡಿದೀವಿ ಒಂದು ವರ್ಷ, ಇವತ್ತು ಬರ್ತಡೇ ಆಯ್ತಂದ್ರೆ ನೆಕ್ಸ್ಟ್ ಬರ್ತಡೇವರೆಗೆ ನಾನು ಏನ್ ಮಾಡಿದೆ, ಒಳ್ಳೇದ್ ಮಾಡಿದೆ, ಕೆಟ್ಟ ಮಾಡಿದೆ, ಸಮಾಜಕ್ಕೆ ನಾನು ಏನು ಕೊಟ್ಟೆ ಅನ್ನುವಂಥದ್ದು ಬಹಳ ಮುಖ್ಯ. ಅದಕ್ಕಾಗಿ ಈ ಜೀತ ಪದ್ಧತಿಯನ್ನ ಸಮಾಜದಲ್ಲಿ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿಕ್ಕೆ ನಾವೆಲ್ಲರೂ ಪಣ ಕೊಡಬೇಕು ಅಂತ ಹೇಳ್ತಾ.
ಗೌರವಾನ್ವಿತ ಪ್ರಧಾನ ಹಿರಿಯ ದಿವಾನಿ ನ್ಯಾಯಾಧೀಶರು ಶ್ರೀ ಹರೀಶ್ ರಂಗನಗೌಡರ್ ಪಾಟೀಲ್ ಜೀತ ಪದ್ಧತಿ ನಿರ್ಮೂಲನೆ ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳು, ಪೊಲೀಸ್ ಅಧಿಕಾರಿ, ಪುರಸಭೆ ಮುಖ್ಯಾಧಿಕಾರಿ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಮಹಿಳೆಯರು ಮತ್ತು ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು.